C M Siddaramaiah ಅವರ ಹೆಸರಲ್ಲಿ ಸಾಕಷ್ಟು ಭ್ರಷ್ಟಾಚಾರ ಆರೋಪಗಳು ಮತ್ತೆ ಹಗರಣಗಳ ಆರೋಪಗಳು ಕೇಳಿ ಬರ್ತಾ ಇದೆ.
ಸಿ ಒಬ್ಬ ರಾಜಕಾರಣಿ ಇದ್ದಾಗ ದೇಶನ ಅಥವಾ ಕರ್ನಾಟಕ ಮುಂದುವರಿಸಬೇಕು, ಅವ್ರೇನೋ ಸ್ವಾರ್ಥದ ನೋಡ್ತಾ ಇದ್ದಾರೆ.
ಆದ್ರೆ ಈ ಕಾಂಗ್ರೆಸ್ ಬಂದ ಮೇಲೆ ತೀರಾ ಹೊಲಸಾಗ್ಬಿಟ್ಟಿದೆ ಪಾಲಿಟಿಕ್ಸ್ ಅನ್ನೋದು.
ನಮಸ್ತೆ ವೀಕ್ಷಕರೇ, ಸಿಎಂ siddaramaiah ಅವರ ಹೆಸರಲ್ಲಿ ಸಾಕಷ್ಟು ಭ್ರಷ್ಟಾಚಾರ ಆರೋಪಗಳು ಮತ್ತೆ ಹಗರಣಗಳ ಆರೋಪಗಳು ಕೇಳಿ ಬರ್ತಾ ಇದೆ. ವಿರೋಧ ಪಕ್ಷಗಳು ಸಾಕಷ್ಟು ಹೋರಾಟಗಳನ್ನು ನಡೆಸ್ತಾ ಇದ್ದಾರೆ, ಸಿಎಂ siddaramaiah ಅವರು ರಾಜೀನಾಮೆ ಕೊಡಬೇಕು ಅಂತ ಹೇಳ್ಬಿಟ್ಟು. ಹಾಗೇನೆ ರಾಜ್ಯಪಾಲರು ಕೂಡ ಪ್ರಾಸಿಕ್ಯೂಷನ್ಗೆ ಪರ್ಮಿಷನ್ ಕೊಟ್ಟಿದ್ದಾರೆ, ಅನುಮತಿ ನೀಡಿದ್ದಾರೆ ತನಿಖೆ ನಡೆಸಬೇಕು ಅನ್ನುವಂತ ವಿಚಾರವಾಗಿ. ಹಾಗಾದ್ರೆ ಇದ್ರ ಬಗ್ಗೆ ಜನ ಏನ್ ಹೇಳ್ತಾರೆ ಕೇಳೋಣ ಬನ್ನಿ.
ನಮ್ಗೇನು ಮೇಡಮ್ ಅದ್ರ ಬಗ್ಗೆ ನಮ್ಗೇನು ಗೊತ್ತಿಲ್ಲ ಮೇಡಮ್ ಅವರೇ. ನಮ್ಗೇನು ಅದರಿಂದ ಏನು ಅವ್ರು ಯಾರು ಯಾರು ಕೊಟ್ಟರು ನಮ್ಗೆ ರಾಜೀನಾಮೆ ಕೊಟ್ಟರೆ ನಾವು ದುಡಿಯೋ ದುಡಿಲೇಬೇಕಲ್ವಾ, ಅಷ್ಟೇ ನಮ್ಗೆ ಗೊತ್ತಿರೋದು, ನಮ್ಗೆ ಬೇರೆ ಗೊತ್ತಿಲ್ಲ.
siddaramaiah ಅವರು ರಾಜೀನಾಮೆ ಕೊಡ್ಬೇಕು ಅಂತ ಹೋರಾಟ ನಡೀತಿದೆ, ನಿಮ್ ಪ್ರಕಾರ ರಾಜೀನಾಮೆ ಕೊಡ್ಬೇಕಾ ಅಥವಾ ಅವ್ರ ಅಧಿಕಾರದಲ್ಲಿ
ಅಲ್ಲ, ಕೊಟ್ರೆ ಒಳ್ಳೇದೇ ಅಲ್ವಾ ಮೇಡಮ್? ಈ ಇದನ್ನೆಲ್ಲ ಮಾಡ್ಕೊಂಡ್ ಕುಂತಿದ್ರೆ ಅವ್ರು ಇನ್ನೂ ಈ ಅಲ್ಕ ಕೆಲಸ ಮಾಡು ಅಂತ ಹೇಳಿದಾರೆ ರಾಜಕೀಯದಲ್ಲಿ, ಒಳ್ಳೇದ್ ಮಾಡು ಅಂತ ಹೇಳಿದಾರೆ. ಎಲ್ಲರೂ ಓಟ್ ಹಾಕಿ ನಾವೇನು ಗೆಲ್ಸೋದು, ಒಳ್ಳೇದ್ ಮಾಡಿ ಅಂತ ಕೆಲ್ಸ ಗೆಲ್ಸೋದು. ಇವರು ಹಿಂಗ್ ಮಾಡ್ಕೊಂಡು ಮನೆ ಹಾಳು ಮಾಡ್ಕೊಂಡು ಕೂತೀರಿ, ಯಾರು ಇದು ಬೇಜಾರಾಗಲ್ವ ಎಂತರ್ಗು ಹೇಳಿ ನೋಡಿ. ಬಂದ ಅದೇನೇನೋ ಮಾಡ್ದ ಎಲ್ಲ ಮಾಡ್ಬಿಟ್ಟು ಕೊನೆಗೆ ನೋಡಿ ಆಟೋ ಡ್ರೈವರ್ಗಳು ವಡ್ಡಿ ಇದು ಮಾಡ್ದಾಗ ಮಾಡ್ದ, ಆ ಥರ ಮಾಡಿದ್ದಾನೆ. ಫ್ರೀ ಬಸ್ ಅಂತೆ ಅದಂತೆ ಇವೆಲ್ಲ ಏನಕ್ಕೆ ಬೇಕಾಯಿತು? ಯಾರು ಕೇಳಿದ್ರು ಇದೆಲ್ಲ ಬೇಕಾಯ್ತಾ? ಕೇಳಿದ್ರ ಜನ? ಯಾರು ಕೇಳಿರಲ್ಲ, ಅವ್ರಾಗ ಅವ್ರು ಮಾಡ್ಕೊಂಡಿದ್ದಾರೆ ಅಷ್ಟೇ. ಇದ ಇದರಿಂದ ಒಳ್ಳೇದೇ, ಅವ್ನು ಕೊಟ್ಟರೆ ಒಳ್ಳೇದೇ, ಇದ್ರೂ ಒಳ್ಳೇದೇ, ಇಲ್ಲದೆ ಬರೋನು ಒಳ್ಳೇದೇ. ಬೇರೆ ಯಾರೋ ಒಳ್ಳೆಯವ್ರು ಬಂದರೆ ಒಳ್ಳೆ ಒಂದು ಇದಿರ್ತದೆ.
ಯಾರು ಬರ್ಬೇಕು ಸರ್?
ಯಾರು ಮೋದಿ ಅಂತವ್ರು ಬಂದರೆ ಸಾಕು ನಮಗೆ, ಬೇರೆ ಯಾರು ಬೇಡ. ನಮ್ಗೆ ಮೋದಿ ಅಂತವ್ರು ಇದ್ರೆ ನಮಗೂ ಒಂಥರ ಖುಷಿನೇ. ಇವರೆಲ್ಲ ಸುಮ್ಮನೆ ವೇಸ್ಟು, ಎಲ್ಲ ತಿಂದು ಅವ್ರ ಮನೆ ಉದ್ಧಾರ ಮಾಡ್ಕೊಳ್ಳೋದು ಅಷ್ಟೇ ಹೊರತು ಅವ್ರಿಗೆ ಗೊತ್ತಿರೋದು ಬೇರೆಯವ್ರ ಮನೆ ಉದ್ಧಾರ ಮಾಡೋಕೆ ಅವ್ರಿಗೆ ಬರಲ್ಲ. ಜನಗಳಿಗೆ ಒಳ್ಳೇದು ಮಾಡೋಕ್ಕೂ ಬರಲ್ಲ ಅವ್ರಿಗೆ.
ನಾವು ಕಷ್ಟ ಬೀಳ್ಬೇಕು, ನಾವು ದುಡಿಬೇಕು, ನಾವು ತಿನ್ಬೇಕು, ರಾಜಕೀಯನೇ ಬೇಡ. ಯಾರು ಸಾಚಲ್ಲ. ಕಾಂಗ್ರೆಸ್ ಬಂದರೆ ಲಾಯಕ್ಕೇ ಇಲ್ಲ. ಕಾಂಗ್ರೆಸ್ನ ಬಂದರೆ ದೇಶನೇ ಉಳಿಯಲ್ಲ, ಅದಂತೂ ಗ್ಯಾರಂಟಿ. ಅಷ್ಟೇ ಹೇಳೋಕ್ಕಾಗತ್ತೆ ಹೊರತು ಬೇರೆ ಏನು ಹೇಳಲ್ಲ ಮೇಡಮ್. ಇವರು ಎಲ್ಲ ಫ್ರೀ ಫ್ರೀ ಅಂತ ಕೊಟ್ರಲ್ಲ, ಫ್ರೀ ಫ್ರೀ ಅಂತ ಕೊಟ್ಟು ಕೊಟ್ಟು ಎಲ್ಲ ಇರೋರು ಎಲ್ಲ ಕರೆಂಟ್ ಬಿಲ್ಲು ಅದೆಲ್ಲ ಫ್ರೀ ಯೂಸ್ ಮಾಡ್ಕೋತಾರೆ. ಅದು ಬಿಟ್ಬಿಟ್ಟು ಬೇರೆ ಏನಾರು ಇವಾಗ ಕೊಳೆ ಬಿಲ್ ನೋಡೋಕೆ ಪ್ರತಿಯೊಂದು ಜಾಸ್ತಿ ಮಾಡ್ತಾ ಇದ್ದಾರೆ. ಅದನ್ನ ತೆಗ್ದು ಇದಾಕಿ ಇದಾಕ್ತಾಗ ಯಾರು ಕೊಡೋಕೆ ಹೇಳಿದ್ರು? ಯಾರು ಕೇಳಿದ್ರು ಅಲ್ವಾ? ಬರೀ ಲೇಡೀಸ್ ಅವ್ರಿಗೆ ಮೂಗ್ ಮಾಡ್ಕೊಟ್ಬಿಟ್ಟೆ, ಜೆಂಟ್ಸ್ ಏನು ಓಟೆ ಹಾಕಿಲ್ಲ ಯಾರನ್ನು. ಅವ್ರಿಗೆ ಹೇಳಿ ಡ್ರಿಂಕ್ಸು ಆ ಡ್ರಿಂಕ್ಸ್ ಎಲ್ಲ ಇದೆಲ್ಲ ಕಮ್ಮಿ ಮಾಡೋಕೆ ಹೇಳಿ ಅವ್ರಿಗೆ ಫಸ್ಟು. ಸರ್ಕಾರ ಉಳಿಸ್ತಾರ ನೋಡೋಣ. ಅದು ಜಾಸ್ತಿ ಮಾಡಿ ಇದು ಜಾಸ್ತಿ ಮಾಡಿ ಎಲ್ಲ ಅಲ್ಲ ಹೇಳ್ತಾ ಇರೋದು ನಾವು, ನಂಗೆ ಹೋಗಲ್ಲ ಮಾಡಲ್ಲ. ಪ್ರತಿಯೊಬ್ಬರು ಪಾಪ ಬಡವ್ರ ಬಗ್ರು ಹೆಂಗೆ ಬದುಕಬೇಕು ಅಲ್ವಾ? ಹಾಂ, ಈಗ ಅವ್ರವರೇ ಕಚ್ಚಾಡ್ಕೊಂಡು ಕಚ್ಚಾಡ್ಕೊಂಡು ಒದ್ದಾಡ್ತಾರೆ, ಪ್ರಯೋಜನ ಏನಿದೆ? ಎಲ್ಲ ಕಳ್ರೆ ಬಿಡಿ, ಎಲ್ಲ ಕಳ್ರೆ, ಅವ್ರು ಕಳ್ರೆ ಹೇಳ್ತೀನಿ ಕೇಳಿ, ಎಲ್ಲ ಕಳ್ರೆ. ಆಮೇಲೆ ದೋಸೆ ಹಾಕೊಂಡು ಆಮೇಲೆ ಕಾಯ್ಕೊಂಡು ಎಣ್ಣೆ ಹೊಡೋಕೆ ಹೋಗ್ತಾರೆ ಎಲ್ಲರೂ.
ಸಿ ಒಬ್ಬ ರಾಜಕಾರಣಿ ಇದ್ದಾಗ ದೇಶನ ಅಥವಾ ಕರ್ನಾಟಕ ಮುಂದುವರಿಸಬೇಕು, ಅವ್ರೇನೋ ಸ್ವಾರ್ಥದ ನೋಡ್ತಾ ಇದ್ದಾರೆ. ಸೊ ಯಾವುದೋ ಡೆವಲಪ್ಮೆಂಟ್ ಆಗ್ತಾ ಇಲ್ಲ. ನೀವು ನೀವು ಮೈಸೂರು ಟ್ರಾವೆಲ್ ಮಾಡ್ತಂದಾಗ ಫುಲ್ಲು ಹಳ್ಳಗಳಿದೆ, ಎಲ್ಲೂ ಡೆವಲಪ್ಮೆಂಟ್ ಆಗ್ತಾ ಇಲ್ಲ. ಬರೋ ದುಡ್ಡೆಲ್ಲ ಏನಂತಂದಾಗ ನಾವೇನು ಟ್ಯಾಕ್ಸ್ ಕಟ್ತಾ ಇದೀವಿ, ಲಕ್ಷಾಂತರ ರೂಪಾಯಿ ಟ್ಯಾಕ್ಸ್ ಕಟ್ತಾ ಇದೀವಿ. ಸೊ ಯಾವುದು ಡೆವಲಪ್ಮೆಂಟ್ ಹೋಗ್ತಾ ಇಲ್ಲ. ಸೊ ಹಂಗಾಗಿ ನನಗೆ ಪ್ರಕಾರ ಇಳಿಬೇಕು ಮೇಡಮ್. ಸೊ ಯಾವುದೇ ಕಡೆ ರಾಜ ಅಂದಾಗ ಭ್ರಷ್ಟಾಚಾರ ಇರಬಾರ್ದು madam. So you should develop the nation or ಏನೋ state. So Congress ಯಾರು ಒಳ್ಳೆ ಮುಖಂಡರು ಬಂದು ಸಾಕು ಮೇಡಮ್. ಇವರು ಅಂತ ಏನಿಲ್ಲ, ಡಿ ಕೆ she ಬರೋದು ನೆಸೆಸಿಟಿ ಇಲ್ಲ ಮೇಡಮ್. ಯಾಕಂದ್ರೆ ಯಾವುದೇ ಕಾರಣ ಭ್ರಷ್ಟಾಚಾರ ಇರ್ಬೋದು, ಕಳಂಕ ಇರ್ಬೋದು ಮೇಡಮ್, ಅವಾಗ ಜನ ಫಾಲೋ ಮಾಡ್ತಾರೆ.
siddaramaiah ರಾಜೀನಾಮೆ ಕೊಡಬೇಕಾಗತ್ತೆ. ಯಾಕೆಂದ್ರೆ ಹಿಂದೆ ಯಡಿಯೂರಪ್ಪನವರು ಕೂಡ ಈ ಥರ ಕೇಸ್ ಆದಾಗ ಅವರು ರಾಜೀನಾಮೆ ಕೊಟ್ಟು ಬಂದಿದ್ರು. ಇವರು ಸತ್ ತಪ್ಪು ಮಾಡಿಲ್ಲ ಅಂದರೆ ರಾಜೀನಾಮೆ ಕೊಟ್ಟರು ಆ ನಂತರ ಕೋರ್ಟಲ್ಲಿ ಆಮೇಲೆ ಫೈಟ್ ಮಾಡಿ ಮಾಡ್ಬೋದು. ಅವ್ರ ಪಕ್ಷದವರೇ ಅವ್ರ ಕಡೆ ಕಾಲು ಎಳಿತಾ ಇದ್ದಾರೆ. ಇದರಲ್ಲಿ ಬಿ ಜೆ ಪಿಗಿಂತ ಕಾಂಗ್ರೆಸ್ನವರೇ ಮಾಡ್ತಾ ಇದ್ದಾರೆ. ರಾಜೀನಾಮೆ ಕೊಡಬೇಕಾಗತ್ತೆ siddaramaiah.
ರಾಜೀನಾಮೆ ಕೊಟ್ರೆ ಅವ್ರ ನಂತರ ಯಾರು ಅಧಿಕಾರಕ್ಕೆ ಬರ್ಬೇಕು ಅಂತ ಅನ್ಸುತ್ತೆ?
ಕಾಂಗ್ರೆಸ್ಸಲ್ಲಿ ಅಂತ ಲೀಡರ್ ಯಾರೂ ಇಲ್ಲ. ಬಂದರೆ ನನಗೆ ಅಷ್ಟೊಂದಾಗಿ ಗೊತ್ತಿಲ್ಲ ಮೇಡಮ್, ಎಲ್ಲರೂ ಅಂತ ನಾಯಕರೇನಂತ ಅವರಿಲ್ಲ. ಬಂದರೆ ಪ ಇದ್ರಲ್ಲಿ ಪರಮೇಶ್ವರ್ ಒಬ್ಬರು ಬರಬೇಕಷ್ಟೆ.
ರಾಜೀನಾಮೆ ಕೊಡ್ಬೇಕಾ ಅಥವಾ ಬೇಡವಾ?
ಇಬ್ಬರದ್ದು ಹಗರಣ ಯಾರು ಅವ್ರು ತಿಳ್ಕೊಂಡು ಇಬ್ರು ಜನ ಡಿಸೈಡ್ ಮಾಡಬೇಕು. ಅವ್ರ ಹಗರಣ ಒಳಗಡೆ ಏನಿದೆ ಯಾರಿಗೆ ಗೊತ್ತಿರ್ತದೆ, ನಮ್ಮೆಲ್ಲ ನೀಟಾಗಿ ಗೊತ್ತಿರೋದಲ್ಲ. ಅವರು ಅವನು ಹಗರಣ ಇವ್ರ ಹಗರಣ ಅಂತಾರೆ, ಇಬ್ರು ಕಿತ್ತಾಡ್ತಾರೆ. ಜನಗಳಿಗೆ ಬುದ್ಧಿ ಇಲ್ಲ ಅಷ್ಟೇ ಬಿಡಿ.
ಅಲ್ಲ, ಹಗರಣಗಳ ಮುಂದೆ ಮುಕ್ತಿ ಆಗಬೇಕು ಅಂದ್ರೆ ಸಿಗ್ಬೇಕಪ್ಪ, ಅವರು ರೆಸಿಗ್ನೇಷನ್ ಕೊಡಬೇಕು, ಒಳ್ಳೇದಲ್ವಾ? ಈಗ ತನ್ನ ಹಗರಣಗಳನ್ನ ಮುಚ್ಕೋ ಮುಚ್ಚಾಕ್ಲಿಕ್ಕೆ ಅವರೇ ಸೀಟ್ ಮೇಲೆ ಕೂತ್ಕೊಂಡು ಪ್ರಾಸಿಕ್ಯೂಷನ್ ಎದುರಿಸ್ಲಿಲ್ಲ ಅಂದ್ರೆ ಎದುರಿಸ್ಲಿ, ಕಾನೂನು ಹೋರಾಟ ಮಾಡಲಿ, ಯಾರು ಬೇಡ ಅಂತ ಹೇಳಲ್ಲ. ಕಾನೂನು ಆ ಹೋರಾಟ ಮಾಡಲಿ, ತನಿಖೆ ಆಗಲಿ, ಬೇಡ ಅಂತ ಹೇಳ್ದವ್ರು ಯಾರು? ಆಮೇಲೆ ಏನು ನಿರ್ಣಯ ಬರುತ್ತೋ ಕೋರ್ಟ್ ತೀರ್ಮಾನ ಮಾಡುತ್ತಲ್ವಾ, ಜನ ತೀರ್ಮಾನ ಮಾಡ್ತಾರೆ, ಆಯಿತು.
ಅವ್ರ ನಂತರ ಇನ್ ಯಾರು ಅಧಿಕಾರಕ್ಕೆ ಬರ್ಬೇಕು ಅಂತ ನಿಮ್ಗೆ ಅನ್ಸುತ್ತೆ?
ಯಾರಾದರೂ ಸಜ್ಜನ ರಾಜಕಾರಣಿ ಬರಲಿ, ಕೋಮುವಾದಿ ಆಗಿರಬಾರ್ದು, ಎಲ್ಲ ಬರಲಿ. ಓಲೈಕೆ ರಾಜಕಾರಣ ಬಿಟ್ಟು ಇನ್ಯಾರಾದರೂ ಬರಲಿ.
ಹೌದು, ಆ್ಯಕ್ಚುಲಿ ರಾಜೀನಾಮೆ ಕೊಡಬೇಕು. ಯಾಕೆಂದರೆ ಅವ್ರನ್ನೇ ಪ್ರಾಸಿಕ್ಯೂಟ್ ಮಾಡೋದ್ರಿಂದ ಅವರು ಸಿ ಎಂ ಆಗಿಬಿಟ್ಟು ಪ್ರಾಸಿ ಅವ್ರ ಕ ಡಿಪಾರ್ಟ್ಮೆಂಟ್ ಅವರೇ ಪ್ರಾಸಿಕ್ಯೂಷನ್ ಮಾಡಿದರೆ ಅಲ್ಲಿ ನಿಜ ಹೊರಗಡೆ ಬರಲ್ಲ. ಅವ್ರು ರಾಜೀನಾಮೆ ಕೊಟ್ಟು ಅದನ್ನ ಫೇಸ್ ಮಾಡಿದಾಗ ಅದ್ರ ನಿಜ ಏನು ಅಂತ ಹೊರಗಡೆ ಬರುತ್ತೆ. ಕರೆಕ್ಟಾಗಿ ಮಾಡ್ತಾ ಇದ್ರೆ ಕೊಡಬೇಕು, ಅವ್ರು ರಾಜೀನಾಮೆ ಕೊಡಬೇಕು. ಈಗ ಅವರು ಸತ್ ಅವರು ಅಪರಾಧ ಮಾಡಿದಾರೋ ಇಲ್ವೋ ಗೊತ್ತಿಲ್ಲ, ಅದು ತನಿಖೆ ಆದಮೇಲೆ ಗೊತ್ತಾಗೋದು, ಪ್ರಾಸಿಕ್ಯೂಷನ್ ಮಗ ಮಾಡಿದ್ಮೇಲೆ ಗೊತ್ತಾಗೋದು. ಅಲ್ಲಿವರೆಗೂ ರಾಜೀನಾಮೆ ಕೊಟ್ಟು ಅವರು ನಿರಪರಾಧಿ ಅಂತ ಬಂದರೆ ಮತ್ತೆ ಅವ್ರು ಸಿ ಎಂ ಆಗಕ್ಕೆ ರೆಡಿ ಇಲ್ಲ, ತೊಂದರೆ ಇಲ್ಲ, ಆಗ್ಬೇಕು ಅವ್ರು.
ಅವ್ರೀಗ ರಾಜೀನಾಮೆ ಕೊಟ್ರೆ ಯಾರು ಅಧಿಕಾರಕ್ಕೆ ಬರ್ಬೇಕು ಅಂತ ಅನ್ಸುತ್ತೆ?
ಅವ್ರ ನಿರ್ಮಾಣ ಅವ್ರು ಶಾಸಕಾಂಗ ಪಕ್ಷ ಇರ್ತಾರೆ, ಅವರು ಅಲ್ಲಿ ಯಾರು ಇರ್ತಾರ ಅಂತ ಅವ್ರು ಮಾಡ್ಕೊಳ್ತಾರೆ. ಒಂದ್ ಸ್ವಲ್ಪ ಇದ್ದಿದ್ದಲ್ಲಿ ಬಟ್ ಏನಪ್ಪಾ ಅಂದ್ರೆ ಅದ್ರಲ್ಲಿ ಸ್ವಲ್ಪ ಒಂದ್ ಸ್ವಲ್ಪ ನಮಗೆ ನಾವು ಒಲವಿರೋದು ಪರಮೇಶ್ವರ್ ಮಾಡ್ಬೋದು. ಯಾಕಂದ್ರೆ ನಮ್ಮ ಕರ್ನಾಟಕದಲ್ಲಿ ಅವ್ರು ಸ್ವಲ್ಪ ಏನು ಹೇಳ್ತಾರೆ ಗಂಭೀರವಾಗಿರ್ತಾರೆ, ಬೇರೆಯವ್ರ ಥರ ಅಷ್ಟಿಲ್ಲ. ಅವ್ರು ಆಗ್ಬೋದು, ಅವ್ರನ್ನ ಮಾಡಿದ್ರೆ ಒಳ್ಳೇದು ಅನ್ಸುತ್ತೆ.
ಇಲ್ಲ, ರಾಜೀನಾಮೆ ಕೊಡಬಾರ್ದು. ಅವ್ರೇನೋ ಒಳ್ಳೆಯವರೇನೆ, ಒಳ್ಳೆಯವರೇ ಅವರು. ಎರಡನೇ ಸತಿ ಈಗ ರಾಜಕೀಯ ಮಾಡ್ತಾ ಇರೋದು ಈಗ ಗೌರ್ಮೆಂಟ್ ಅವರಿಂದ ಒಳ್ಳೇದಾಗಿದೆ.
ಸಿ ಎಂ ಮೇಡಮ್ ರಾಜೀನಾಮೆ ಕೊಡಬೇಕು ಅಂತ ನಾನು ಹೇಳಲ್ಲ. ಏನಂದರೆ ಇಲ್ಲಿ ಸುಧಾರಣೆ ಆಗ್ತಾ ಇಲ್ಲ ಅಷ್ಟೆ. ಒಂದು ರಸ್ತೆ ಕಾಮಗಾರಿ ಆಗಲಿ, ಈ ಕಡೆ ಬೇರೆ ಒಂದು ರೇಷನ್ನು, ಈಗ ಸೊಸೈಟಿ ಬಡ ಜನಗಳಿಗೆ ಸೊಸೈಟಿಯಿಂದ ಐದು ಕೆ ಜಿ ಅಕ್ಕಿ, ಐದು ಕೆ ಜಿ ಅಕ್ಕಿದು ದುಡ್ಡು ಅಂತ ಹೇಳಿದ್ರು. ಆ ಐದು ಕೆ ಜಿ ಅಕ್ಕಿನೂ ಸಿಗ್ತಾ ಇಲ್ಲ ಸರಿಯಾಗಿ. ನಾವು ರೇಷನ್ ತೊಗೊಳ್ತೀವಿ ಅಲ್ವಾ? ಬಡ ಜನಗಳಿಗೆ ಅಂತ ಬಿ ಪಿ ಎಲ್ ಕಾರ್ಡ್ ಮಾಡಿರೋದು ಇವರು ಮಾಡಿದ್ದಾರೆ, ಸ ಒಳ್ಳೇದು ಮಾಡ್ತಾ ಇದ್ದಾರೆ. ಆದರೆ ಇಲ್ಲಿ ಸಿಗ್ತಾ ಇದೆಯಾ ಇಲ್ವಾ ಅನ್ನೋದು ಅವ್ರಿಗೆ ಗಮನಕ್ಕೆ ಬಂದಿದೆಯೋ ಇಲ್ಲ ಅನ್ನೋ ಅರ್ಥ ಆಗ್ತಾ ಇಲ್ಲ. ಅದನ್ನ ಅವರು ಪರಿಹರಿಸ್ಕೊಡ್ಬೇಕು ಅಲ್ವಾ? ಈಗ ಅವ್ರಿಗೂ ಸಾಮಾನ್ಯವಾಗಿ ಎಲ್ಲ ಕಡೆನೂ ಎಲ್ಲ ಸಮಸ್ಯೆನೂ ಬಗೆಹರ್ಸೋಕ್ಕೆ ಸ್ವಲ್ಪ ಕಷ್ಟ ಆಗುತ್ತೆ. ಸದ್ಯಕ್ಕೆ ಬಗೆಹರಿತೋ ಇಲ್ಲೋ ಅನ್ನೋದು ಗೊತ್ತಿಲ್ಲ, ಆದರೆ ಆದಷ್ಟು ಸ್ವಲ್ಪ ಬೇಗ ಗಮನಕ್ಕೆ ಬಂದು ಬಗೆಹರಿಸಿದ್ರೆ ಬಡ ಜನಗಳಿಗೆ ಉಪಯೋಗ ಆಗುತ್ತೆ ಮೇಡಮ್. ಅದ್ರ ಬಗ್ಗೆ ನನಗೆ ಅಷ್ಟು ಐಡಿಯಾ ಇಲ್ಲ, ಯಾಕೆಂದರೆ ನಮ್ಮ ಪ್ರೊಫೆಷ್ನಲ್ ಆಗಿ ಅದು ಸ್ವಲ್ಪ ತಲೆಗೆ ಹಾಕ್ಕೊಳಕ್ಕೆ ನಮಗೂ ಆಗ್ತಾ ಇಲ್ಲ, ಟೈಮ್ ಸಿಗ್ತಾ ಇಲ್ಲ.
ಅವ್ರ ಮೇಲೆ ಏನಾದರೂ ಕೇಸ್ ಫೈಲ್ ಆಗಿದ್ದರೆ ಪರವಾಗಿಲ್ಲ, ಅವ್ರ ಮೇಲೆ ಏನಾದ್ರು ತಪ್ಪು ಇದ್ದರೆ ಕಂಡೀಷನ್ ಇದು ಮಾಡ್ಬೇಕು.
ಅಂದ್ರೆ ಇವಾಗ ಮೂಡ ಹಗರಣದ ಕೇಸು ಅವ್ರ ಮೇಲೆ ಬಂದಿದೆ.
ಹೌದು ಮೇಡಮ್, ಅವ್ರ ಹೆಂಡತಿ ಜಾಗ ಹೋಯ್ತು, ಬೇರೆ ಇಂದ ಅವರು ಇದು ತಗೊಂಡ್ರು. ಅವ್ರ ಮೇಲೆ ಏನಾದರೂ ಡಿಫಾಲ್ಟ್ ಇದೆಯಾ? ಏನಾದರೂ ಇದ್ದರೆ ಕರೆಕ್ಟಾಗಿ ರಾಜೀನಾಮೆ ಕೊಡಲೇಬೇಕು, ಯಾರಿದ್ರೂ ಕೊಡಲೇಬೇಕು. ನಮ್ಮ ಉತ್ತರ ಅದೇನೆ ಮೇಡಮ್.
Don't have ಅವ್ರು ಏನೋ ಅವ್ರ ಮೇಲೆ ಆಪಾದನೆ ಇಲ್ಲ, I S ಏನು ಮಾಡಲೇಬೇಕು. ಆದರೆ ಈ ಕಾಂಗ್ರೆಸ್ ಬಂದ ಮೇಲೆ ತೀರಾ ಹೊಲಸಾಗಿಬಿಟ್ಟಿದೆ ಪಾಲಿಟಿಕ್ಸ್ ಅನ್ನೋದು. ಪ್ರತಿ ಇಶ್ಯೂ ಜೊತೆಗೆ raking up of previous previous governments, it's not the way. MUDA ಬಂದಿದೆ, ಎಲ್ಲ ಅರಾಜಕತೆ ಹೆಚ್ಚಾಗಿದೆ. ಹೇಳ್ತಿರಲ್ಲ ನೀವು, ಯಾವುದು ಭಾಗ್ಯ ಒಬ್ಬ ಕೊಡ್ತಾರಲ್ಲ, ಎಲ್ಲ ಬರ್ತಾ ಇದೆನಾ? ಯಾರೂ ಬರ್ತಾ ಇಲ್ಲ. ಅದಕ್ಕಾಗಿ ನೀವು ರೇಟ್ ಹೆಚ್ಚು ಮಾಡಿದ್ರಿ, ನೀವು ಹಾಲು ಹೆಚ್ಚಾಗಿದೆ, ಬಸ್ ಹೆಚ್ಚಾಗಿದೆ, ಎಲ್ಲ ಹೆಚ್ಚಾಗಿದೆ. See, we are tax payers, we are not getting any benefit. We are pay very every are pay very highly, we are pay everything. ಆದರೆ ನಮಗೆ ಸಿಗ್ತಾ ಇಲ್ಲ, ಬಡವರು ಸಿಗ್ತಾ ಇಲ್ಲ, ಹಣ ಎಲ್ಲಿ ಹೋಗ್ತಾ ಇದೆ? It is not at all proper planning. Planning ಇಲ್ಲಲಾರದೆ ಭಾಗ್ಯ ಭಾಗ್ಯ ಕೊಟ್ಟು ಎಲೆಕ್ಷನ್ಸ್ ಮಾಡಿದ್ರು ಅವರು. ಅದ್ರ ಜೊತೆಗೆ ಮತ್ತೆ ಸಿಕ್ಕಾಪಟ್ಟೆ ಕೇಸ್ ಬರ್ತಾ ಇವೆ. Better he has to resign at least for saving Karnataka. Let them be anybody. We are not seeing only ಬೊಮ್ಮಾಯಿಯೋ ಯಡಿಯೂರಪ್ಪನೋ ಹಾಗೆ ಹೇಳ್ತಾ ಇಲ್ಲ. ಅಟ್ಲೀಸ್ಟ್ ಕರ್ನಾಟಕ ನೋಡಿ ಎಷ್ಟು ಹೊಲಸಾಗಿದೆ ಕರ್ನಾಟಕದಲ್ಲಿ ಈಗ, ಎಷ್ಟು ಹೊಲಸಾಗ್ತಾ ಇದೆ ಆಕ್ಚುಲಿ. ಈಗ ನೀವು ಐದು ವರ್ಷ ಮುಂಚೆ ನೋಡಿ, ಎಲ್ಲ ಕಡೆ ಅರಾಜಕತೆ ಇದೆ. ಒಂದು ಟೆಂಪಲ್ ಇದಾಗ್ತಾ ಇಲ್ಲ, ಟೆಂಪಲ್ ಹಣ ಎಲ್ಲ ಮುಸ್ ಈಗ ಹೋಗ್ತಾ ಇದೆ. ಆ್ಯಂಡ್ ಓಪನ್ ಆಗಿ ಎಲ್ಲ ಬೇರೆ ಕಾಸ್ಟಿಗೆ ಸಪೋರ್ಟ್ ಮಾಡ್ತಾ ಇದ್ದಾರೆ, ಟೆರರಿಸಮ್ ಸಪೋರ್ಟ್ ಮಾಡ್ತಾ ಇದ್ದಾರೆ. ಮೊನ್ನೆ ಇದರಲ್ಲಿ ಜೈ ಪಾಕಿಸ್ತಾನ ಅಂತ ಹೇಳಿದ್ರೆ ಇದು ಮಾಡಿದ್ರು ಯಾರು, ಪಾಕಿಸ್ತಾನ ಜಿಂದಾಬಾದ್ ಅಂತ ಹೇಳಿದ್ರು, ಅದಕ್ಕೂ ಎಷ್ಟು ಮಾಡಿದ್ರು. I mean ಎಲ್ಲ ಕಡೆ ವ್ಯಾಲ್ಯೂ ಕೆಳಗೆ ಹೋಗಿದೆ actually. So better has to resign for saving Karnataka. Otherwise ಇನ್ನು ಐದು ವರ್ಷದಲ್ಲಿ ಕರ್ನಾಟಕ ಎರಿತು ದೇವ್ರ ಗತಿ.
ಅದರ ಬಗ್ಗೆ ನಾನು ಏನು ಹೇಳಲಿಕ್ಕೂ ನಂಗೆ ಇಷ್ಟ ಇಲ್ಲ. ಯಾಕೆ ಅಂತಂದರೆ ಇವತ್ತಿನ ಪರಿಸ್ಥಿತಿಯಲ್ಲಿ ನೋಡ್ತು ಅಂತಂದರೆ ಯಾಕೋ ರಾಜಕೀಯ ಸರಿ ಇಲ್ಲ ಅಂತ ನನ್ನ ಮನಸ್ಸಿಗೆ ಬರ್ತಿದೆ. ಯಾರೋ ಒಬ್ಬರು ಜನಗಳನ್ನ ನೋಡಿಕೊಂಡು ಏನು ಕಾರ್ಯಗಳು ಮಾಡಬೇಕು ಅದು ಮಾಡ್ತು ಅಂತಂದರೆ ಯಾರಾದರೂ ಬರಲಿ, ಅವ್ರಿಗೆ ಒಳ್ಳೇದಾಗಲಿ ಅಂತ ನಾವು ಹೇಳ್ತೀವಿ ಅಷ್ಟೇ. ಅದರಂತೆ ನಾನು ಹೇಳಬಲ್ಲೆ ಅಷ್ಟೇ.
ಮೂಡಾಗರಣ ಬ ದಿನ ಬೆಳಗ್ಗೆ ಅದೇ ಹೇಳ್ತಾವ್ರೆ, ಮೂಡಾಗರಣ ಮೂಡಾಗರಣ. ಅದೇನು ಸಮಸ್ಯೆ ಅಂತ ಇವ್ರಿಗೂ ಗೊತ್ತಿಲ್ಲ, ಅವ್ರಿಗೂ ಗೊತ್ತಿಲ್ಲ. ಮಾತೆತ್ರೆ ಮೂಡಾಗರಣ, ಅವರು ಇವರು ಕುಮಾರಸ್ವಾಮಿಯವರು ಇದು ಕೊಡಲಿ ಅಂತ, ಇವರು ಇವರು siddaramaiah ರಾಜೀನಾಮೆ ಕೊಡಲಿ ಅಂತ ದಿನ ಬೆಳಗ್ಗೆ ದಿನಾಸೋತಾವ ಮೀಟಿಂಗ್ ಮಾಡ್ತಾನೆ ಅವರೇ, ಅವ್ರು ಕೇಳ್ತಾನೆ ಇದ್ದಾರೆ.
ನಿಮ್ಗೆ ಏನ್ ಅನ್ಸುತ್ತೆ, ರಾಜೀನಾಮೆ ಕೊಡ್ಬೇಕು ಅನ್ಸುತ್ತಾ ಅಥವಾ ಕೊಡಬಾರ್ದು ಅಂತ ಅನ್ಸುತ್ತಾ ಸರ್?
ಇದೇನು ಅದು ಪಾರ್ವತಿ ಅಮ್ಮವ್ರಿಗೆ ಜಾಗ ಕೊಟ್ಟಿದ್ರಂತೆ, ಅದು ಅದೇನು ಆ ಸಮಸ್ಯೆಗಳು ಇನ್ನೂ ಬರ ಪರಿಹಾರ ಆಗಿಲ್ಲ. ಬೆಳಗ್ಗೆ ನೋಡಿದ್ರೆ ಆರ್ ಅಶೋಕ್ ಕುಮಾರ್ ಏನು ಹೇಳ್ತಾ ಇದ್ದಾರೆ, ಇಮಿಡಿಯೇಟ್ಲಿ ನೀವು ರಾಜೀನಾಮೆ ಕೊಡಬೇಕು ಅಂತ ಹೇಳ್ತಾ ಇದ್ದಾರೆ.
ನಿಮ್ಗೇನ್ ಅನ್ಸುತ್ತೆ ಸರ್?
ಕೊಡಲೇಬೇಕು, ಕಾನೂನು ರೀತಿ ಏನು ಮಾಡೋರು. ಕುಮಾರಸ್ವಾಮಿ ಏನು ಹೇಳ್ತಾರೆ, ನನಗೆ ಬರ್ಬೋದು ಅಂತಂದರೆ ನಮ್ಮ ಕುಮಾರಸ್ವಾಮಿನೇ ಬರಬೇಕು.
ಯಾರು ಬಂದ್ರೆ ಅಂದ್ರೆ ಕಾಂಗ್ರೆಸ್ ಪಕ್ಷದಲ್ಲಿ ಇವಾಗ ಯಾರು ಬರ್ಬೇಕು ಅಂತ?
ನಮ್ಮ ಕಾಂಗ್ರೆಸ್ ಪಕ್ಷದಲ್ಲಿ ಯಾರಿಲ್ಲ, ಎಲ್ಲ ಮೋಸಗಾರರೇ, ಎಲ್ಲ ಮೋಸಗಾರರೇ. ಆಗಲೇ ಇವತ್ತು ನೀರಿನ ಬಿಲ್ಲು ಹೆಚ್ಚಳ ಮಾಡವ್ರೆ, ಕರೆಂಟ್ ಬಿಲ್ಲು ಬಂದಿದೆ, ನೀರಿನ ಬಿಲ್ ಹೆಚ್ಚಳ ಮಾಡಿದ್ದಾರೆ.
ಕರೆಂಟ್ ಬಿಲ್ ಎಲ್ಲ ಹೋಯ್ತು. ಮನೆ ಕರೆಂಟ್ ಬಿಲ್ ಎಲ್ಲ ಕಟ್ ಮಾಡವ್ರೆ.
ಅಪಾರ್ಟ್ಮೆಂಟಲ್ಲಿ ಹಾಂ.
ನನ್ನ ಮನೆ ಕರೆಂಟ್ ಬಿಲ್ ಎಲ್ಲ ಕಟ್ ಮಾಡವ್ರೆ. ಕೆಲವ್ರಿಗೆ ಲೇಡೀಸ್ಗೆ ಮಾತ್ರ ಅವರು ಕರೆಕ್ಟಾಗಿ ಕೊಟ್ಟವ್ರೆ. ಯಾವ ಕಾರಣಕ್ಕೂ ಒಳ್ಳೇದು ಮಾಡಿದ್ರು ಒಳ್ಳೆಯದು, ಯಾರು ಒಳ್ಳೇದು ಮಾಡಿದ್ರು ಅವ್ರು ಚೆನ್ನಾಗಿರಲಿ, ಅವ್ರಿಗೋಸ್ಕರ ನಾವು ಸಪೋರ್ಟ್ ಮಾಡ್ತೀವಿ. ಅದು ಯಾರಾದ್ರೂ ಪರವಾಗಿಲ್ಲ. ಯಾಕೆ ಗೊತ್ತಾ, ಲೇಡೀಸ್ಗೆಲ್ಲ ಹೆಲ್ಪ್ ಮಾಡವ್ರೆ. ನಾವೇನೋ ಗಂಡಸರೆಲ್ಲ ಹೊರಗಡೆ ಹೋಗ್ತೀವಿ ಬರ್ತೀವಿ, ಅದು ಬೇಕಾಗಿಲ್ಲ. ಬಟ್ಟು ಲೇಡೀಸ್ಗೆ ಒಳ್ಳೇದು ಮಾಡವ್ರೆ. ಚೀಸ್ ಒನ್ಲಿ ಯಾವ ಕಾರಣಕ್ಕೂ ಲೇಡೀಸ್ಗೆ ಸಪೋರ್ಟ್ ಮಾಡಿರೋದು ಮೈನ್ ಕಾರಣ siddaramaiah.
ಭ್ರಷ್ಟಾಚಾರ ನಿಜವಾಗ್ಲೂ ನಡೆದಿದ್ರೆ ರಾಜೀನಾಮೆ ಕೊಡೋದು ಒಳ್ಳೆಯದು. ಯಾಕಂದರೆ ಇಲ್ಲಿ ತನಕ ಭ್ರಷ್ಟಾಚಾರ ಮಾಡಿಲ್ಲ ಅಂತ ಅವ್ರ ಮೇಲೆ ಒಳ್ಳೆಯ ಒಪಿನಿಯನ್ ಇದೆ. ಅವ್ರು ಇವತ್ತು ರಾಜೀನಾಮೆ ಕೊಟ್ಟು ಅದರ ಕ್ಲಿಯರಿಟಿನ ಸೋಷಿಯಲ್ ಕೊಡಬೇಕಂತ ಹೇಳ್ತೀನಿ.
ಅವ್ರು ರಾಜೀನಾಮೆ ಕೊಟ್ಟರೆ ನೆಕ್ಸ್ಟ್ ಯಾರು ಅಧಿಕಾರಕ್ಕೆ ಬರ್ಬೇಕು ಅಂತ ಅನ್ಸುತ್ತೆ?
ಪೊಲಿಟಿಕ್ಸ್ ಅಂದಮೇಲೆ ತುಂಬ ಗ್ಯಾಮ್ಲಿಂಗ್ ಇರುತ್ತೆ, ನಾವು ಹೇಳೋಕ್ಕಾಗಲ್ಲ, ಅವರಿಗೆ ಗೊತ್ತಿರುತ್ತೆ ಯಾರ್ಯಾರಿಗೆ.
ನಿಮ್ಮ
ರಾಜೀನಾಮೆ ಕೊಡಲೇಬೇಕು, ಯಾಕಂದ್ರೆ ಭ್ರಷ್ಟಾಚಾರ ಮಾಡ್ಯಾರ ಮೇಲೆ ಕೊಡಲೇಬೇಕು. ಅದು ಯಾರು ಸಮರ್ಥರು ಯಾರು ಇರ್ತಾರೋ ಅವ್ರು ಆಗ್ಲಿ ಅಷ್ಟೇ.
ಮಾಡಿದ್ರೆ ರಾಜೀನಾಮೆ ಕೊಡಲೇಬೇಕು, ತಪ್ಪು ಮಾಡಿದ್ರೆ ರಾಜೀನಾಮೆ ಕೊಡಲೇಬೇಕು. Otherwise there is no necessary.
ರಾಜೀನಾಮೆ ಕೊಟ್ರೆ ಅವ್ರ ನಂತರ ಯಾರು ಅಧಿಕಾರಕ್ಕೆ ಬರ್ಬೇಕು ಅಂತ ಅನ್ಸುತ್ತೆ?
ಅದರಲ್ಲಿ ಏನಾಗುತ್ತೆ ಅಂತ ಯಾರಿಗೂ ಗೊತ್ತಾಗಲ್ಲ. ಕಾಂಗ್ರೆಸ್ಸೇ ಬರ್ಬೋದು, ಬಿ ಜೆ ಪಿ ಬರ್ಬೋದು, ಯಾರಂತ.
ಇಲ್ಲ, ಇವಾಗ ಇರೋ ಕಾಂಗ್ರೆಸ್ ಅಲ್ಲಿ ಯಾರು ಅಧಿಕಾರಕ್ಕೆ ಬರ್ಬೇಕು ಅಂತ ಅನ್ಸುತ್ತೆ?
ಇವತ್ತಿಬ್ಬರಿಗೂ ನೋಟಿಸ್ ಬಂದಿದೆ, ಡೆಪ್ಟಿ ಸಿ ಎಮ್ಗೂ ಸಿ ಎಮ್ಗೂ ಬಂದಿದೆ. ನೆಕ್ಸ್ಟ್ ಏನಾಗುತ್ತೆ ಅಂತ ಯಾರು ಹೇಳ್ತಾರೆ?
ಎಲ್ಲಾರ್ದು ತಪ್ಪೆ ರಾಜಕೀಯದವ್ರದ್ದು, ಒಬ್ರು ಅಂತ ಏನಿಲ್ಲ, ಎಲ್ಲಾ ಪಕ್ಷದವರು ಕಳ್ರೆ. ಅವ್ರು ಇವ್ರ ಮೇಲೆ ಹೇಳ್ತಾರೆ, ಇವ್ರು ಅವ್ರ ಮೇಲೆ ಹೇಳ್ತಾರೆ. ಅದು ಜನಗಳ ತಪ್ಪು ದಾರಿ ತಪ್ಸಕ್ಕೆ ಈ ವ್ಯವಸ್ಥೆ ಅಷ್ಟೇ, ಇನ್ನೇನಿಲ್ಲ. ನಾವು ದೊಡ್ಡರು.
ಮೇಡಮ್, ಒಂದೇ ಒಂದು ಸಿಂಪಲ್ ಹೇಳ್ತೀನಿ, siddaramaiah ರಾಜೀನಾಮೆ ಕೊಡೋ ಉದ್ದೇಶ ಏನಿಲ್ಲ ಅಲ್ಲಿ. ಏನು ಅವ್ರೇನು ಮೋಸ ಮಾಡಿದಾರಾ? ಇಲ್ಲ ಫಸ್ಟ್ ಟೈಮ್ ಸಿ ಎಮ್ ಆಗಿದೆ, ಏನೋ ಕಾ ಸಾವಿರಾರು ಕೋಟಿ ಇವ್ರ ಥರ ಮಾಡ್ಕೊಂಡಿದ್ದಾರಾ? ಏನಿಲ್ಲ. ಇದು siddaramaiah ಅವ್ರ ಮಿಸ್ಸಸ್ಗೆ ಅವ್ರ ಬಾಮೈದ ಕೊಟ್ಟರ ಪ್ರಾಪರ್ಟಿ, ಅರ್ಶಿನ ಕುಂಕುಮ ಅಂತ ಕೊಟ್ಟವ್ರೆ. ಲಾಸ್ಟ್ ಟೈಮ್ ಗಣಿಗಳ ಹಗರಣ ಮಾಡ್ಕೊಂಡು ದೇಶ ಖನಿಜ ಸಂಪತ್ತೆಲ್ಲ ಲೂಟಿ ಮಾಡ್ಕೊಂಬಿಟ್ರು. siddaramaiahನ ಆ ಥರ ಮಾಡಿಲ್ಲ. ಈ ಮೂರು ಎಕರೆ ಹದಿನಾರು ಕುಂಟೆನ ಲೂಟಿ ಮಾಡೋದು ಮೂಡ ಅವರು. ಸೊ ಮೂಡ ಅವರು ಇದ್ದಾಗ ಬಿ ಜೆ ಪಿ ಗೌರ್ಮೆಂಟ್ ಇದ್ದಿದ್ದು, siddaramaiah ಅವ್ರ ಗೌರ್ಮೆಂಟ್ ಇಲ್ಲ. siddaramaiah ಅವರು ಏನು ಲೆಟ್ರೂ ಕೊಟ್ಟಿಲ್ಲ, ನನಗೆ ಬೇಕು, ನನ್ನ ಹೆಂಡ್ತಿಗೆ ಕೊಡಿ, ನೀವು ಮೋಸ ಮಾಡಿದ್ರ ಮೂರು ಎಕರೆ ಹದಿನಾರು ಕುಂಟೆ ನೀವು ಕೊಡಿ ಅಂತ ಎಲ್ಲೂ ಕೇಳಿಲ್ಲ ಅವರು, ಎಲ್ಲೂ ರೈಟಿಂಗಲ್ಲೂ ಕೊಟ್ಟಿಲ್ಲ. ಆ ಥರ ಯಪ್ಪಂಗೆ ಆಸೆ ಇದ್ದಿದ್ರೆ ಅರ್ಧ ಬೆಂಗಳೂರು ಮಾಡ್ಕೊಡ್ಬೋದಾಯ್ತು, ಅರ್ಧ ಮೈಸೂರೇ ಮಾಡ್ಕೊಬೋದಾಯ್ತು. ಯಾರು ಕೇಳೋರು ಇಲ್ಲ ಅವ್ರಿಗೆ. ನಲ್ವತ್ತು ವರ್ಷದ ರಾಜಕೀಯದವ್ರಿಗೆ ಇರೋಕ್ಕೊಂದು ಮನೆ ಇಲ್ಲ ಅವ್ರಿಗೆ, ಸ್ವಂತ ಮನೆ. ಇವಾಗ ಒಂದು ಮನೆ ಕಟ್ಕೊಂತ ಇದೀನಿ ಅಂತ ಇವಾಗ ಓಪನ್ ಆಗಿ ಸ್ಟೇಟ್ಮೆಂಟ್ ಕೊಟ್ಟವ್ರೆ. ಅಂಥ ವ್ಯಕ್ತಿಗೆ ಹೋಗ್ಬಿಟ್ಟು ಇವರು ಸಾವಿರಾರು ಕೋಟಿ, ಇವ್ರಿಗೆ ಹಾಕೊಳಕ್ಕೆ ಚಡ್ಡಿ ಇರಲಿಲ್ಲಂತೆ. ಇವ್ರು ಹೇಳ್ತಾರೆ, ಯಾರು ನಮ್ಮ ಇಷ್ಟೆಲ್ಲ ಮಾಡಿದ್ರು ಅಂತೆಲ್ಲ ಹೇಳ್ತಾರೆ. ಈ ಥರ ಇವ್ರಿಗೆಲ್ಲ ಸಾವಿರಾರು ಕೋಟಿ ಇವ್ರು ದುಡ್ಡುಗಳು ಮಾಡಿಕೊಂಡು ಎಕರೆಗಟ್ಟಲೆ ಮಾಡ್ಕೊಂಡು ಇವ್ರಿಗೆ ಹೋಗಿ ರಾಜೀನಾಮೆ ಕೊಡು ಅಂತ ಕೇಳ್ತಾರೆ. ಯಾವ ಇದ್ರಲ್ಲಿ ಕೇಳ್ತಾರೆ? ಒಂದು ಸಣ್ಣ ಹುಡುಗನ ಕೇಳಿದ್ರೆ ಹೇಳ್ತಾನೆ ಅವನು. ಈ ರಾಜೀನಾಮೆ ಕೊಡೋ ಉದ್ದೇಶ ಅಂತ ತಪ್ಪೇನು ಮಾಡಿಲ್ಲ ಅವರು, ಅಲ್ವಾ? ನಮ್ಮ ನಮಗೆ ತಿಳಿದಿರೋದು ರಾಜೀನಾಮೆ ಕೇಳಬೇಕಂದ್ರೆ ಮೋಸ ಮಾಡಿ ಜನಗಳು ದುಡ್ಡು ತಿಂದು ಜನಗಳಿಗೆ ಅನ್ಯಾಯ ಮಾಡಿದರೆ, ಇವ್ರ ಪ ಪರಿವಾರಕ್ಕೆ ಮಾಡ್ಕೊಂಡಿದ್ರೆ, ಹೆಂಡ್ತಿ ಮಕ್ಕಳು ಅಂತ ಮಾಡ್ಕೊಂಡಿದ್ರೆ ಅದನ್ನು ಒಪ್ಕೊಳ್ಳೋಣ ಮಾಡಲಿ. ಇವರು ಫ್ಯಾಮ್ಲಿಗಳ ಕಡೆ, ಇವ್ರ ಹೆಂಡ್ತಿಗಳ ಕಡೆ, ಮಾ ಬಾಮೈದರ ಕಡೆ ಸಾವಿರಾರು ಕೋಟಿಗಳಿದೆ. ಇಷ್ಟೆಲ್ಲ ಬಿಟ್ಬಿಟ್ಟವರು ಏ ಅಪ್ಪ ಏನೋ ಹದಿನಾಲ್ಕು ಸೈಡ್ ಅದು ಇವ್ರು ಕೇಳಿಲ್ಲ, ಗೌರ್ಮೆಂಟೇ ಕೊಟ್ಟಿರೋದು, ಮೂಡವರೇ ನುಂಗಿರೋದು, ಮೂಡವರೇ ತಪ್ಪಾಗಿದೆ ನಮ್ಮದು ಅಂತೇಳಿ ನಿಮಗೆ ತಗೊಳ್ಳಿ ಆಲ್ಟರ್ನೇಟ್ ಅಂದ್ಬಿಟ್ಟು ಮೂರು ಎಕರೆಗೆ ಹದಿನಾರು ಕುಂಟೆಗೆ ಹೋಗ್ಬಿಟ್ಟು ಬರೀ ಹದಿನಾಲ್ಕು ಸೈಟ್ ಕೊಟ್ಟವ್ರು ಇವರು. ಅದು ಯಾವ ಲೆಕ್ಕ ಅದು? ಅವರು ಬುದ್ಧಿಲ್ಲ, ಕೇಳಬಾರ್ದಿತ್ತು ಅವರು, ನನಗೆ ಅಷ್ಟೇ ಬೇಕು ಕೊಡು ಅಂತ ಕೇಳಬೇಕಿತ್ತು ಅವರು, ಕೇಳಿಲ್ಲ. ಎಷ್ಟೋ ಇಸ್ಕೊ ಹೋಗಮ್ಮ ಅಂತ ಅಯ್ಯಪ್ಪನ ಹೇಳ್ಬಿಟ್ಟವ್ರೆ ಯಾರೋ ಸಿ ಎಮ್. ಇನ್ನು ಇವ್ರಿಗೆ ಏನು ಬೇಕೋ ಅಷ್ಟೇ, ಅದಕ್ಕಿಂತ ಕ್ಲೀನು. ಇವ್ರು ಹೋಗಿ ನಮ್ಮ ಮಾನ್ಯ ರಾಜ್ಯಪಾಲರು ಅಷ್ಟೇ ಅದನ್ನು ಪರಿಶೀಲನೆ ಮಾಡಬೇಕು. ಯಾರೋ ಬೀದಿಲಿ ಹೋಗೋನು ಬಂದ್ಬಿಟ್ಟು ಒಂದು ಲೆಟ್ರ್ ಕೊಟ್ಟ ಅಂದ್ಬಿಟ್ಟು ಹೋಗ್ಬಿಟ್ಟು ಸಿ ಎಮ್ನ ಅವ್ರನ್ನ ಎಂಕ್ವೈರಿ ಮಾಡಿ ಅಂದ್ಬಿಟ್ಟು ಇವ್ರು ಪ್ರಾಸಿಕ್ಯೂಷನ್ ಕೊಟ್ಟರೆ ಅದು ತುಂಬ ತಪ್ಪದು. ಇವತ್ತು ನೋಡಿ ಎಲ್ಲ ಕಡೆನೂ ಧರಣಿಗಳು ಮಾಡ್ದವ್ರೆ. ಬೇಕಾಯ್ತಾ ಇದು? ರಾಜೀನಾಮೆ ಕೇಳ್ತಾರೆ, ರಾಜೀನಾಮೆ ತಪ್ಪು ಮಾಡಿದ್ರೆ ರಾಜೀನಾಮೆ ಕೇಳಬೇಕು. ತಪ್ಪೇ ಆಗಿಲ್ಲ ಅಂದ್ರೆ ರಾಜೀನಾಮೆ ಹೆಂಗೆ? ಬರೀ ಹದಿನಾಲ್ಕು ಸೈಟ್ ಅದು ಮಹಾ ದೊಡ್ಡದ ಕಾನೇ ಇಲ್ಲ, ಅಷ್ಟೊಂದು ಇದೆ ನಮ್ಮ ಜನಗಳ ಹತ್ರ. ಬಚ್ಚೇಗೌಡರು ಹೇಳ್ತಾ ಇದ್ದಿದ್ದು ಇವ್ರ ಬಗ್ಗೆ, ನನ್ನ ಹತ್ರ ಎಲ್ಲ ಆಡಿಯೋ ಎಲ್ಲ ಇದೆ, ಕೇಳ್ತೀರಾ ನೀವು? ಕೇಳಿಸ್ಲಾ? ಈ ಥರ ಎಲ್ಲ ಇದ್ದವ್ರು ಇವತ್ತು ಹೆಂಗ್ ಬಂದ್ಬಿಟ್ರು ಇವ್ರಿಗೆಲ್ಲ ಎಷ್ಟೊಂದು.
ಇವಾಗ ನಿಮ್ ಪ್ರಕಾರ siddaramaiah ಅವರು ರಾಜೀನಾಮೆ ಕೊಡಬಾರದು.
ಯಾಕೆ ಕೊಡಬೇಕು? ತಪ್ಪು ಮಾಡಿದ್ರೆ ತಾನೇ ಕೊಡಬೇಕು.
ಇದ್ರ ಬಗ್ಗೆ
ಆರೋಪ ಅಷ್ಟೇ, ಸಾಬೀತಾಗಿಲ್ಲ ಆರೋಪ. ಈಗ ಸಾಬೀತಾಗಿರೋದೇ ಕೊಡ್ತೀವಿ, ಇವರು ಪ್ರಾಬಿಕೇಶನ್ ತಗೋತಲ್ಲ.
ಸಾಬೀತಾಗಿರೋರ್ಗೆ ಕೊಡಿಸಿ, ಕುಮಾರಸ್ವಾಮಿ ಕೊಡಿಸಿ.
ಪ್ರಮೀಳಾ ಇವರು, ಶಶಿಕಲಾ ಜೊಲ್ಲೆ ಮೇಡಮ್, ಅರವಿಂದ್ ಲಿಂಬಾವಳಿ ಅವರು, ನಿರ್ಗಿ ಮುರುಗೇಶ್ ನಿರಾಣಿ ಅವ್ರದ್ದು, ಕುಮಾರಸ್ವಾಮಿ ಅವ್ರದ್ದು, ಇದೆಲ್ಲ ಎಲ್ಲೋಯ್ತು? ಹತ್ತು ತಿಂಗಳಿಂದ ಅದು.
ಎನ್ಕ್ವೈರಿ ಆಗೇ ರಿಪೋರ್ಟ್ ಬಂದಿರೋದು ಅದು.
ಮಾನ್ಯ ಲೋಕ ಇವು ಸುಪ್ರೀಂ ಕೋರ್ಟ್ ಜಡ್ಜ್ ಅವರು, ನಿವೃತ್ತರು ಸಂತೋಷ್ ಹೆಗಡೆ ಅವರು, ಆಯಪ್ಪ ಎಷ್ಟು ಜಿನಿಯನ್ ಅಂದರೆ ಇಡೀ ದೇಶಕ್ಕೆ ಗೊತ್ತು.
ಸಂತೋಷ್ ಹೆಗ್ಡೆ
ಅವರು ಅವ್ರಿಗೆ ಸ್ಟೇಟ್ಮೆಂಟ್ ಮಾಡಿ ರಿಪೋರ್ಟ್ ಹಾಕಿ ಇವ್ರಿಗೆ ರಾಜ್ಯಪಾಲರಿಗೆ ಕೇಳೋರಲ್ಲ, ಅದನ್ನೇನಾದರೂ ಇವರು ಒಂದು ದಿನ ಅದನ್ನು ಆರ್ಡರ್ ಮಾಡಿದ್ದಾರೆ ಅವರು.
ರಿಪೋರ್ಟು.
ಐನೂರೈವತ್ತು ಎಕರೆ ಆ ಮಕ್ಳಿಗೆ ಮೊಟ್ಟೆ, ಅಂಗನವಾಡಿಗೆ ಮೊಟ್ಟೆ, ರೇಷನ್ ಅದರಲ್ಲೂ ಆ ಯಮ್ಮ ಬಿಟ್ಟಿಲ್ಲ. ಇದೆಲ್ಲ ಈ ಥರ ಮಾಡ್ಕೊಂಡು ಇವರು ಇವ್ರವರೇ ಬದುಕಬೇಕು, ಇವ್ರ ಕುಟುಂಬನೇ ಇರ್ಬೇಕಂತ ಇದೆ. ನೀವು ಒಂದೇ ಒಂದು ಹೇಳ್ತೀನಿ ನೋಡಿ, siddaramaiah ಅವರು ಅವ್ರ ಊರಿಗೆ ಹೋಗಿ ನೋಡಿ, ಅವ್ರ ಅಣ್ಣ ತಮ್ಮದಿರ್ ಮನೆ ನೋಡ್ರೆ ನೀವೇ ಕಣ್ಣಲ್ಲಿ ನೀರು ಹಾಕೊಂಡು ಬಂದ್ಬಿಡ್ತೀರಾ. ಆ ಥರ ಇರೋರು ಅವ್ರ ಅಣ್ಣ ತಮ್ಮದಿರ್ಗೆ ನಮ್ಮ ಅರಮನೆ ಥರ ಕಟ್ಕೊಡ್ಬೋದಿತ್ತಲ್ಲ ಯಪ್ಪ. ಮೇಡಮ್ ಹಳೆ ಮನೇಲಿ ಇದ್ದಾರೆ ಅವರು. ನಮ್ಗೇನು siddaramaiah ಅವರು ಅವರು ನಮ್ಗೇನು ಇದು ಸಂಬಂಧ ಇಲ್ಲ, ವಿಚಾರ ಹೇಳ್ತಾ ಇರೋದು ನಾನು, ನ್ಯಾಯ ಮಾತಾಡ್ಬೇಕು. ಅವ್ರ ಅಣ್ಣ ತಮ್ಮದಿರ್ ಮನೆ ನೋಡ್ಬಿಟ್ರೆ ನೀವೇ ಕಣ್ಣೀರೆಲ್ಲ ಬಂದು ಹಾಕೊಂಡ್ಬಿಡ್ತೀರ. ಆ ಥರಗಳಿದೆ ಮನೆಯವ್ರದ್ದು ಪಾಪ. ಅವ್ರಿಗೆ ಒಂದು ಮನೆ ಮಾಡಿಕೊಟ್ಟಿಲ್ಲ ಅಂದರೆ ಯಪ್ಪ, ಸರ್ಕಾರದಲ್ಲಿ ಇವರು ಅಧಿಕಾರದಲ್ಲಿ ಇದ್ದಾಗ ಐದು ವರ್ಷ ಮುಖ್ಯಮಂತ್ರಿ ಇದ್ರು, ಅವಾಗೂ ಏನೂ ಮಾಡಿಕೊಟ್ಟಿಲ್ಲ. ಬೇರೆ ಮುಖ್ಯಮಂತ್ರಿಗಳು ಎರಡು ವರ್ಷಕ್ಕೊಬ್ರು ಇದ್ರು, ಒಂದು ವರ್ಷಕ್ಕಿದ್ರು, ಯಾರು ಎಷ್ಟೆಷ್ಟು ಮಾಡಿದ್ದಾರೆ. ರಾಜೀನಾಮೆ ಇವರು ಕೇಳೋದ್ರಲ್ಲಿ ಅರ್ಥನೇ ಇಲ್ಲ. ಕೇಳೋದಕ್ಕೆ ಕೇಳ್ರಿ, ಬೇರೆದಕ್ಕೆ ಕೇಳಿ. ಅದು ಬಿಟ್ಬಿಟ್ಟು ಇವರು ಇವರು ಕೇಳೋ ಅವ್ರು ಕೇಳೋದು ಏನು ಅರ್ಥ ಇದೆ ಅದಕ್ಕೆ?
ಅಲ್ವಾ? ತಪ್ಪದು ಕೇಳೋದು.
ಎಸ್, ಕೇಳಿದ್ರಲ್ಲ ವೀಕ್ಷಕರೇ, ಸಾಕಷ್ಟು ಜನರು ಹೇಳೋ ಪ್ರಕಾರ ಸಿಎಂ siddaramaiah ಅವರು ರಾಜೀನಾಮೆ ಕೊಡಬೇಕು, ಹಗರಣಗಳ ಏನ್ ಆರೋಪಗಳು ಬಂದಿದೆ ಅದರ ತೀರ್ಮಾನದ ನಂತರ ಬೇಕಾದ್ರೆ ಅಧಿಕಾರ ವಹಿಸ್ಲಿ ಅನ್ನೋದು ಜನರ ಅಭಿಪ್ರಾಯ ಆಗಿದೆ. ಇನ್ನೊಂದಿಷ್ಟು ಜನರಿಗೆ ಸಿಎಂ siddaramaiah ಅವರು ಸಾಕಷ್ಟು ಬಡವರಿಗೆ ಸಹಾಯ ಮಾಡ್ತಾ ಇದ್ದಾರೆ, ಹಾಗಾಗಿ ರಾಜೀನಾಮೆ ಕೊಡಬಾರ್ದು, ಅಧಿಕಾರದಲ್ಲಿ ಅವರು ಕೂಡ ಮುಂದುವರಿಬೇಕು ಅಂತ ಜನ ಅಭಿಪ್ರಾಯ ಪಡ್ತಾ ಇದ್ದಾರೆ. ಇದಿಷ್ಟು ಇವತ್ತಿನ ಸ್ಪೆಷಲ್ ಸ್ಟೋರಿ. ನೋಡ್ತಾ ಇರಿ ಗ್ಯಾರಂಟಿ ನ್ಯೂಸ್. ಕ್ಯಾಮ್ರಾಮನ್ ಪಂಪಾಪತಿ ಜೊತೆ ಶಮ್ಮಿ ಶೆಟ್ಟಿ.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.